ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಸಂಭಾಷಣೆಗಳನ್ನೆಲ್ಲ ನಡೆಸಿದ್ದಾರೋ ಆ ಮಾವಿನ
ಶ್ರೀರಾಮಕೃಷ್ಣ ಪರಮಹಂಸರು ಸಾಕ್ಷಾತ್ ಆಗಿ ನೆಲೆಸಿರುವ ಭೂವೈಕುಂಠ ಬೇಲೂರು ಮಠ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಹೇಳಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ವಾರದ ವಿಶೇಷ ಸತ್ಸಂಗದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ತಾವು ಕೈಗೊಂಡ ಕೋಲ್ಕತ್ತಾದ ಬೇಲೂರು ಮಠ ಮತ್ತು ದಕ್ಷಿಣೇಶ್ವರ ಯಾತ್ರೆಯ ಬಗ್ಗೆ ತಮ್ಮ ಅನುಭವಗಳನ್ನು ಭಕ್ತರೊಂದಿಗೆ ಹಂಚಿಕೊಂಡಿದ್ದಾರೆ. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನೆ, ದಿವ್ಯಾತ್ರೆಯರಿಗೆ ಮಂಗಳಾರತಿ, ಪ್ರಸಾದ ವಿನಿಯೋಗ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀಮತಿ ಎಚ್ ಲಕ್ಷ್ಮೀ ದೇವಮ್ಮ, ಗೀತಾ ನಾಗರಾಜ್, ನವೀನ್ ಕುಮಾರ್, ಮಾಣಿಕ್ಯ ಸತ್ಯನಾರಾಯಣ, ಹೂವಿನ ಲಕ್ಷ್ಮೀ ದೇವಮ್ಮ, ಅಂಬುಜಾ ಶಾಂತಕುಮಾರ್, ವೆಂಕಟಲಕ್ಷ್ಮಿ, ಮಂಜುಳಾ ಉಮೇಶ್, ಭಾರತಿ ಚಂದ್ರಶೇಖರ್, ಯಶೋಧ ಜಿ ಪ್ರಕಾಶ್, ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದರು.
ಸಂಭಾಷಣೆಗಳನ್ನೆಲ್ಲ ನಡೆಸಿದ್ದಾರೋ ಆ ಮಾವಿನ ಮರವನ್ನು ಜೋಪಾನವಾಗಿ ಇಡಲಾಗಿದೆ. ಅದು ಈಗ ಬಹಳ ವರ್ಷ ಆಗಿದೆ ಆ ಮಾವಿನ ಮರಕ್ಕೆ. ಅದು ಬೀಳದ ಹಾಗೆ ಅದಕ್ಕೆ ಬ್ಯಾಲೆನ್ಸ್ ಎಲ್ಲ ಕೊಟ್ಟು, ಏನ್ ಹೇಳ್ತಾರೆ, ಕಂಬ ಥರ, ಹಾ ಕಂಬ ಥರ ಮಾಡಿ ಗೋಡೆ ಥರ ಕಟ್ಟಿ ಅದನ್ನು ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ. ಆ ಮರದ ಕೆಳಗಡೆ ಪಾಟ್ ಹಾಕೊಂಡು ಸ್ವಾಮಿ ವಿವೇಕಾನಂದರು ಅನೇಕ ಭಕ್ತರ ಜೊತೆ ಸಂಭಾಷಣೆಗಳನ್ನು ನಡೆಸಿದ್ರು. ಸ್ವಾಮಿ ವಿವೇಕಾನಂದರು ಎಷ್ಟೋ ಮಾರ್ಗದರ್ಶನವನ್ನು ನೀಡಿದ್ದು. ಸ್ವಾಮಿ ವಿವೇಕಾನಂದರು ತಮ್ಮ ಶಿಷ್ಯರಿಗೆ ದೀಕ್ಷೆ ಕೊಟ್ಟದ್ದು. ಆ ಎಲ್ಲ ಮುಖ್ಯವಾದ ಘಟನೆಗಳು ಆ ಮಾವಿನ ಮರದ ಕೆಳಗೆ ನಡೆದಿವೆ. ಆಮೇಲೆ ವಿಶೇಷವಾದ ದಿನಗಳಲ್ಲಿ ದುರ್ಗಾ ಪೂಜೆ, ಕಾಳಿ ಪೂಜೆ, ದೀಪಾವಳಿ ಕಾಳಿ ಪೂಜೆ, ಈ ರೀತಿಯ.